ಹೀಗೆ ನಡೀತಿದ್ರೆ ನಾನು ತುಂಬ ದಿನ ಅಗ್ರಿಕಲ್ಚರ್ ಆಫೀಸರ್ ಆಗಿರಲ್ಲ.
ಹ್ಮ್.
ಏನಪ್ಪ ಟ್ರಾನ್ಸ್ಫರಾ?
ಇಲ್ಲ.
ಅಲ್ಲ, ಒಂದ್ ಒಳ್ಳೆ ಊಟ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳ್ದೆ. ಹಾ.
ಹ್ಮ್.
ಏನ್ರಿ, ನಿಮ್ ಮಗಳು ಇವತ್ತೇನೋ ಒಂದ್ ವಿಷಯ ಹೇಳಿದ್ಲು.
ಏನು ವಿಷಯ?
ಅವಳು ಬರ್ದಿರೋ ಚಿತ್ರನ ಸ್ವಲ್ಪ ನೋಡಿ.
ತೋರ್ಸಮ್ಮ. ಚೆನ್ನಾಗಿದೆಯಲ್ಲ?
ನನಗೂ ಈ ಥರ ಸ್ಕೂಲ್ಗೆ ಹೋಗ್ಬೇಕು.
ಏನು?
ನನಗೂ ಈ ಥರ ಸ್ಕೂಲ್ಗೆ ಹೋಗ್ಬೇಕು.
<laughs> ಆಯ್ತಾಯ್ತು, ನೀನೊಂದು ಒಳ್ಳೆ ಗೌರ್ಮೆಂಟ್ ಸ್ಕೂಲಿಗೆ ತಾನೇ ಹೋಗ್ಬೇಕು. <laughs> ಹಾ,
ನೋಡಿ, ಅವಳಾಗೋಳೆ ಹೋಗ್ಬೇಕು ಅಂತ ಆಸೆ ಪಡ್ತಿದ್ದಾಳೆ.
<laughs> ಅವಳಾಗೆ ಇದನ್ನ ಹೇಳಬೇಕು ಅಂತ ತಾನೇ ನಾವು ಕಾಯ್ತಿದ್ದಿದ್ದು <laughs> ಅಲ್ವಾ ಮಗಳೇ?
ಈಗಲಾದರೂ ಅರಿವಾಯ್ತಲ್ಲ ನಿಮಗೆ. ಒಂದು ಕೆಲಸ ಮಾಡೋಣ, ಇವಳು ಎಂಟ್ರೆನ್ಸ್ ಎಕ್ಸಾಮ್ ಬರೀಲಿ, ಪಾಸ್ ಆದರೆ ಅವಳು ಕೆಪಾಸಿಟಿಗೆ ತಕ್ಕ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ತೀನಿ.
ಹ್ಮ್.
ಸರಿ sir.
What's your name?
I am India.
ನಾನು ನಿಮ್ಗೆ ಹೇಳಿಲ್ವಾ, ಕರೆಕ್ಟ್ ಟೈಮ್ಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಲಿಲ್ಲ ಅಂದರೆ ಹೀಗೆ ಆಗೋದು. ನಿನ್ನ ಹೆಸರು ಕೇಳಿದ್ರೆ ದೇಶದ ಹೆಸರು ಹೇಳ್ತಾ ಇದೆಯಲ್ಲಮ್ಮ.
<laughs> No sir, my name is India.
ಆ, ನಿನ್ನ ಹೆಸರು ಇಂಡಿಯಾನೋ?
ಸರಿ, ಇದಕ್ಕಿಂತ ವಿಚಿತ್ರವಾಗಿರೋ ಹೆಸರು ಇವ್ರ ಮನ್ಸಲ್ಲಿತ್ತು, ಕ್ರಿಮುಹಿ.
ಕ್ರಿಮುಹಿ?
ಕ್ರಿಶ್ಚಿಯನ್, ಮುಸ್ಲಿಂ, ಹಿಂದೂ ಜಾತಿನೇ ಬೇಕಾಗಿಲ್ಲ ಅಂತ ನಾವು ಯೋಚನೆ ಮಾಡಿದ್ವಿ.
<laughs> ಇವನು ಚಿಕ್ಕ ವಯಸ್ಸಿಂದಾನೂ ಡಿಫ್ರೆಂಟೆ. ದಿನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ ಸಾರ್ ಅಂತ ಕೇಳಿದ್ದ. <laughs> ಆಮೇಲೆ ಸೋಮನ್, ಎಕ್ಸಾಮ್ ಡೇಟ್ನ ನಿಂಗೆ ತಿಳಿಸ್ತೀನಿ ನಾನು.
ಹಾ ಹಾ Okay sir.
ಹ್ಮ್, ಓಕೆ.
ಸರಿ ಸರ್.
ಹಾಂ.
ಹಾಯ್ ಅಪ್ಪ.
ಹ್ಮ್.
ಅಯ್ಯೋ, ನಿನ್ ಬ್ಯಾಗ್ ಏನಾಯ್ತು?
ಅಮ್ಮ, ಇದು ನನ್ನ ಬ್ಯಾಗ್ ಅಲ್ಲ.
ನೀನ್ ಇಲ್ಲೇ ಇರು, ನಾನು ಮತ್ತೆ ಬರ್ತೀನಿ.
ಅಡ್ಮಿಷನ್ ಆಯ್ತಾ?
ಹಾ, ಜಾರ್ಜ್ ಸರು ಆಫೀಸಿಗೆ ಬರೋಕೆ ಹೇಳಿದ್ರು.
ಹ್ಮ್.
ಇವಳು ಬರ್ದಿರೋ ಎಕ್ಸಾಮಲ್ಲಿ ಎ ಗ್ರೇಡ್ ಸಿಕ್ಕಿದೆಯಂತೆ.
ಹಾ.
ಸಾಧ್ಯ ಆದರೆ ನಾಳೆನೇ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಹೌದಾ? ಇನ್ಮೇಲೆ ನಾನು ಯಾರ ಜೊತೆ ಆಟ ಆಡೋದು?
ಅಜ್ಜಿ, ನೀವು ನೈಟಲ್ಲಿ ನೋಡೋ ಸೀರಿಯಲ್ನ ಬೆಳಗ್ಗೆ ಇನ್ನೊಂದ್ಸಲ ನೋಡಿದ್ರೆ ಆಯ್ತು. ಅಪ್ಪ, ನನಗೆ ಒಂದು ಡೌಟು.
ಹ್ಮ್.
ವೀಣಾ ಹೇಳಿದ್ಲು ನೀನು ಅಮ್ಮ ತಪ್ಕೊಂಡಿದ್ಕೆ ನಾನು ಉಡ್ದೆ ಅಂತ, ಹೌದಾ ಅಪ್ಪ?
ಏನ್ ಹೇಳ್ತಾ ಇದ್ದಾಳೆ ಇವಳು? ಸ್ಕೂಲ್ಗೆ ಹೋಗೋಕ್ ಮುಂಚೆನೆ ಹಾಳಾಗ್ತಿದ್ದಾಳಲ್ಲ.
ಹೀಗೆಲ್ಲ ಮಾತಾಡ್ಬಾರ್ದು ಅಂತ ನಿಂಗೆ ಅವತ್ತೇ ಹೇಳಿಲ್ವಾ?
ಏ, ಮಕ್ಳಿಗೆ ಡೌಟ್ ಬಂದ್ರೆ ನಾವೇ ತಾನೇ ಹೇಳ್ಕೊಡ್ಬೇಕು, ಇನ್ಯಾರು ಹೇಳ್ಕೊಡ್ತಾರೆ?
ರೀ ಬೇಡ, ಇವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಹ್ಮ್, ಬಾಯ್ ಬಿಟ್ರೆ ಪ್ರಶ್ನೆಗಳನ್ನ ಕೇಳೋ ಮಗಳು, ಅವಳಿಗೆ ತಕ್ಕನಾಗೆ ಉತ್ತರ ಕೊಡೋ ಅಪ್ಪ ಇವಳಿಗೆ.
ಮಗಳೇ, ಅಪ್ಪ ಅಮ್ಮ ಇಬ್ಬರಿಗೂ ಇಷ್ಟ ಆದ್ಮೇಲೆ ನಾವು ಮದುವೆ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಾವಿಬ್ರು ಚೆನ್ನಾಗಿ ಸಂತೋಷವಾಗಿದ್ದಿದ್ರಿಂದ ನೀನ್ ಅಮ್ಮ ಹೊಟ್ಟೆ ಒಳಗೆ ಬಂದೆ. ಹೀಗೆ ಅಮ್ಮನ ಹೊಟ್ಟೆಲಿದ್ದಾಗ ಪ್ರತಿ ತಿಂಗಳು ನೀನು ಬೆಳೀತಾ ಬಂದೆ. ನೀನು ಒದ್ದಾಡೋವಾಗ, ನೀನು ಪುಟ್ಟ ಕಾಲಲ್ಲಿ ಅಮ್ಮನ ಹೊಟ್ಟೆಲಿ ಒದೆಯುವಾಗ ಅವಳು ತುಂಬ ಸಂತೋಷವಾಗಿದ್ಲು. ಹತ್ತು ತಿಂಗಳು ಹೊತ್ತಿದಳು ನಿನ್ನ, ಅವಳೇ ನಿಮ್ಮಮ್ಮ. ಅವಳಿಗಾಗ್ತಿದ್ ನೋವು ದುಃಖನೆಲ್ಲ ತಡ್ಕೊಂಡು ನಿನ್ನನ್ನು ಆದಷ್ಟು ಬೇಗ ನೋಡಬೇಕು ಅಂತಿದ್ದಾಗ ಅವಳ ಜೊತೆಲಿ ಯಾವಾಗ್ಲೂ ಇದ್ದಿದ್ದೆ ನಿಮ್ಮಪ್ಪ. ಮಕ್ಕಳ ಬಗ್ಗೆ ಒಳ್ಳೆದನ್ನ ಯೋಚನೆ ಮಾಡೋದೇ ಅಮ್ಮ. ಅವರನ್ನ ಯಾವುದೇ ಕಾರಣಕ್ಕೂ ಅಳಿಸ್ಬಾರ್ದು. ಕಾಲಾಡ್ಸು, ಚೆನ್ನಾಗಾಡ್ಸು, ಚೆನ್ನಾಗಾಡ್ಸು. ಆ ಹಂಗೆ.
ಅಪ್ಪ, ಮೈ ಕೆರಿತಾ ಇದೆ.
ಹಾ,
ಸುಮ್ನೆ ನಾಟಕ ಎಲ್ಲ ಮಾಡ್ಬೇಡ, ಸರಿನಾ?
ಸ್ವಲ್ಪ ನೋಡು.
ಏನೋ ಕಚ್ಚಿದ್ಯಲ್ಲಮ್ಮ?
ಲೇ ಸೋಮ, ಅಲ್ಲಿ ನೋಡ್ ಸ್ವಲ್ಪ.
ಹಾ, ಹಾ, ಆ ಪ್ರೆಸಿಡೆಂಟ್ ಫ್ಯಾಕ್ಟ್ರಿಯಿಂದ ಎಷ್ಟು ವೇಸ್ಟೇಜ್ ಎಲ್ಲ ಬಂದು ಸೇರ್ಕೊಂಡಿದೆ ಇಲ್ಲಿ.
ಸರಿ ಸಾಕು, ಮೇಲ್ಗಡೆ ಬನ್ನಿ.
ಬಾ ಮಗಳೇ, ಹೋಗೋಣ. ಮನೆಗೆ ಹೋಗಿ ಅರ್ಶನದ ನೀರು ಕುಡಿದ್ರೆ ಸರಿ ಹೋಗುತ್ತೆ.
ಅದೆಲ್ಲ ಬೇಡ ಕಣ, ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಿದ್ರೆ ಸರಿ ಹೋಗುತ್ತೆ. ಅರ್ಥ ಆಯ್ತಾ?
ಹ್ಮ್.
ಸೋಮಣ್ಣ, ಕೃಷಿ ಇಲಾಖೆಗೆ ಸ್ವಲ್ಪ ಬೇಗ ಹೋಗ್ಬೇಕಂತೆ.
ಹಾ, ಏನಾಯ್ತು?
ನಂಗೆ ಗೊತ್ತಿಲ್ಲ.
ಪಕ್ಷಿ ಕಾಯಿಲೆ ಹರಡ್ತಿರೋ ಈ ಸಮಯದಲ್ಲಿ ಗುಂಪು ಗುಂಪಾಗಿ ಬಾತುಕೋಳಿನ ತಂದು ಸುಡೋ ಪರಿಸ್ಥಿತಿ ಬಂದಿದೆ. ಈ ಕಾಯಿಲೆ ನಮ್ಮೂರಲ್ಲಿ ಅಲ್ಲಲ್ಲಿ ಕಾಣಿಸ್ಕೋತಾ ಇರೋದನ್ನ ನೀವು ನೋಡಬಹುದು. ಬಿಪಿನ್, ಈಗ ನೀವು ಕಾಲ್ ಕನೆಕ್ಟ್ ಆಗ್ತಾ ಇದ್ದೀರಾ, ಅಲ್ಲಿ ಏನ್ ಆಗ್ತಾ ಇದೆ? ಆ ಕಾಯಿಲೆ ಇನ್ನೂ ಹರಡ್ಬೋದಾ? ಏನ್ ಪರಿಸ್ಥಿತಿ ಹೇಳಿ.
ಜನಗಳ ಸೇಫ್ಟಿಗೋಸ್ಕರನೇ ಬಾತ್ಕೋಳಿಗಳನ್ನ ಕೂಡಿಟ್ಟು ಸುಟ್ಟಾಕ್ತಿದ್ದಾರೆ ಅಂತ ಗೌರ್ಮೆಂಟ್ ಹೇಳ್ತಿದೆ. ಇಲ್ಲಿವರೆಗೂ ಇಪ್ಪತ್ತೈದು ಸಾವಿರ ಬಾತ್ಕೋಳಿಗಳನ್ನ ಸುಟ್ಟಾಕಿದ್ದಾರೆ ಅಂತ ಒಂದು ವರದಿ ಬಂದಿದೆ. ಅದು ಅಲ್ಲದೆ ಕಾಯಿಲೆ ಬಂದು ಬಾತ್ಕೋಳಿಗಳು ಸತ್ತೋಗಿರೋ ಸಂಖ್ಯೆ ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಹೋಗಿದೆ ಅಂತ ವರದಿ ಹೇಳ್ತಾ ಇದೆ. ಇನ್ನು ಕಾಯಿಲೆ ಜಾಸ್ತಿ ಹರಡಬಹುದು ಅಂತ ಊರಿನ ಜನ ಮಾತಾಡ್ಕೋತಾ ಇದ್ದಾರೆ.
ಕ್ರಿಸ್ಮಸ್ ಹಬ್ಬ ಮಾಡಕ್ಕೆ ಆಗಿರ್ಲಿಲ್ಲ.
ಅದು ಅಲ್ಲದೆ ಹತ್ತನೇ ವಾರ್ಡಲ್ಲೇ ಒಂದು ಮೊದಲನೇ ಪಕ್ಷಿ ಕಾಯಿಲೆ ಕಾಣಿಸ್ಕೊಂಡಿದೆ.
ಏ, ಇದೆಲ್ವೇನ್ರಿ ಅವ್ರ ಮನೆ?
ಹಾ, ಇಲ್ಲಿ ಬಾತ್ಕೋಳಿಗಳಿದಾವಂತೆ, ಚೆಕ್ ಮಾಡೋಣ ಬನ್ನಿ.
ಓ, ಉದರ್ ದೇಖೋ, ಉದರ್ ಹೇ.
ಅಚ್ಚಾ,
ಹಕ್ಕಿ ಜ್ವರ ಗೊತ್ತೇ ಇದೆಯಲ್ವಾ ನಿಮ್ಗೆ? ಸಾಂಕ್ರಾಮಿಕ ಹರಡಿರೋ ಒಂದು ಕಿಲೋಮೀಟರ್ ಪ್ರದೇಶನ ಸ್ವಚ್ಛ ಮಾಡ್ಬೇಕು ಅಂತಾನೆ ಬಂದಿರೋದು ಇವರೆಲ್ಲ.
ಏನು ಅಂದ್ರೆ ಬೇಗ ಬನ್ನಿ ಇಲ್ಲಿ, ನಮ್ ಬಾತ್ಕೋಳಿಗಳನ್ನೆಲ್ಲ
ಕುಚ್ ನಹಿ ಮೈ ಹೂನಾ. ಅ, ಅಲ್ಲಪ್ಪ, ಇವರು ಕೇಂದ್ರದಿಂದ ಬಂದಿರೋ N C D C director, ಪ್ರಾಣಿ ಸಂರಕ್ಷಣೆಯ ಅಧಿಕಾರಿಗಳು.
ಪ್ರಾಣಿ ಸಂರಕ್ಷಣೆ ಅಂತ ಹೇಳ್ಕೊಂಡು ಸಾಯಿಸೋಕ್ ಬಂದಿದ್ದೀರಲ್ಲ.
ಉಫ್. ನೋಡು ಸಚಿ, ಒಂದು ಬಾತುಕೋಳಿಗೆ ಇನ್ನೂರು ರೂಪಾಯಿ ಸಿಗುತ್ತೆ. ನೀನು ಹೋಲ್ಸೇಲ್ ಹಂಗ್ ಮಾರ್ದೆ ಅಂತ ಒಪ್ಕೋ ಅಷ್ಟೇ. ಎಲ್ಲನೂ ಒಟ್ಟಿಗೆ ಮಾರಕ್ಕಾಗಲ್ಲ. ನಿಮ್ ಸುರಕ್ಷತೆಗೋಸ್ಕರ ನಾನು ಈ ತರ ಮಾಡ್ತಿರೋದು.
ನೋಡಿ, ಇನ್ನೂರು ರೂಪಾಯಿ ಅಂತೆ, ಯಾರಿಗ್ ಬೇಕು ಆ ದುಡ್ಡು?
ಏ ಏ ಏ ಬಾತ್ಕೋಳಿ ಕಣ್ರೋ, ಏನೋ ಮಾಡ್ತಾ ಇದ್ಯಾ?
ಮೊದ್ಲು ಬೋಪಾ ಲ್ಯಾಬ್ ಇಂದ ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಹೊರಗ್ ಬರ್ಲಿ, ಆಮೇಲೆ ಸುಟ್ಟಾಕಣ ಇವುಗಳನ್ನ.
ಸೋಮ, ನೀನ್ ಹೀರೋಯಿಸಮ್ ತೋರಿಸ್ಬೇಡ. ಇವ್ರು ಕಳ್ಸಿರೋ ಅಂತ ಬಾತುಕೋಳಿ ಮಾಂಸ ತಿಂದೆ ಅಲ್ಲಿ ವಾಮಿಟ್ ಮಾಡ್ಕೊಂಡಿದ್ದಾರೆ ಗೊತ್ತಾ?
ಅದಕ್ಕೆ ಆರೋಗ್ಯ ಸರಿ ಇಲ್ಲ.
ಹಕ್ಕಿ ಕಾಯಿಲೆ ಅಂತ ಹೇಳಿ ಬಾತ್ಕೋಳಿಗಳನ್ನ ಏನಕ್ಕೆ ಸಾಯಿಸ್ಬೇಕು? ಸುಮ್ನೆ ಊರ್ ಜನರನ್ನೆಲ್ಲ ಹೆದರ್ಸ್ತಾ ಇದಾರೆ. ಕ್ರಿಸ್ಮಸ್ ಬಂದ್ರೆ ಇದರಿಂದ ದುಡ್ಡು ಮಾಡ್ಕೊಳ್ಳೋಣ ಅಂತ ಇವ್ರು ಮಾಡ್ತಿರೋ ದಂಧೆ ಇದು.
ಸೋಮ, ಈ ಜನಗಳಿಗೋಸ್ಕರ ರಾತ್ರಿ ಹಗಲು ಕಷ್ಟ ಪಡ್ತಿರುವಂತ ವ್ಯಕ್ತಿ ನಾನು. ಈಗ ನೀನು ಮಾಡಿರೋ ಕೆಲ್ಸಕ್ಕೆ ತುಂಬಾನೇ ಬೆಲೆ ತೆರಬೇಕಾಗತ್ತೆ. ಈ ಊರ್ ಜನಗಳನ್ನ ಸಾಯ್ಸಕ್ ನೋಡ್ತಿದ್ಯಾ?
ಈ ಊರಲ್ಲಿ ದುಡ್ಡು ಮಾಡೋರು ಏನ್ ಮಾಡ್ತಿದ್ದಾರೆ, ಕಷ್ಟ ಪಡೋರು ಏನ್ ಮಾಡ್ತಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದನ್ನ ಈ ಊರ್ ಜನಗಳಿಗೆ ನಾನೇ ಚೆನ್ನಾಗಿ ಹೇಳ್ಕೊಡ್ತೀನಿ.
ಹಾ, ಹೇಳ್ಕೊಡು.
ಹೇಳ್ಕೊಡ್ತೀನಿ.
ನೋಡ್ತೀನಿ ನೋಡ್ತೀನಿ.
ಹಾ, ಹೊರಡು.
ಸಮಸ್ಯೆ ಆದ್ರೆ
ಏನ್ ಸಮಸ್ಯೆ ಆಗುತ್ತೆ?
ಸೋಮನಣ್ಣ, ಏನಣ್ಣ ಬಿರಿಯಾನಿ ಮಾಡಿಸ್ತಿದ್ಯಾ? ಬರ್ತಾಡೇನಾ?
ಓ, ಪೇಪರ್ ನೋಡಲ್ಲ ಅನ್ಸುತ್ತಲ್ಲ, ಒಂಚೂರ ಬ್ಯಾನರ್ ನೋಡ್ರು.
ಮತ್ತೆ ಚಿಕನ್ ಅಲ್ವಾ, ಬಾತ್ಕೋಳಿನಾ? ಇದ್ರ ಬದಲು ನಮ್ನ ಸಾಯಿಸ್ಬಿಡು. ಇನ್ನು ನಮಗ್ ಮದ್ವೆ ಬೇರೆ ಆಗಿಲ್ಲ, ಮುಂಚೆ ಸಾಯಿಸ್ಬಿಡೋಣ ಅನ್ಕೊಂಡವನೆ.
ನಮ್ಗೇನಕ್ಕೆ
ಹಿಡ್ಕೋ
ಹಿಡ್ಕೊಳ್ಳಿ.
ಬುದ್ಧಿ ಇದೆಯಾ? ಯಾರಾದ್ರೂ ಹೀಗ್ ಮಾಡ್ತಾರಾ?
ನೋಡೋರ್ಗಿದು ತಮಾಷೆ ಅಂತ ಅನಿಸ್ಬೋದು, ಆದ್ರೆ ಇವರು ನಮ್ ಜೀವನನೇ ಹಾಳು ಮಾಡ್ಬೇಕು ಅಂತ ನೋಡ್ತಿದ್ದಾರೆ. ಊರ್ ಜನರು ಭಯನ ಹೋಗ್ಸೋದಕ್ಕೆ ಇದನ್ ಬಿಟ್ರೆ ಬೇರೆ ದಾರಿ ಗೊತ್ತಾಗ್ಲಿಲ್ಲ.
ನಾವಿಬ್ರೇ ತಿನ್ಬಿಟ್ಟು ಇದನ್ನ ಉದ್ಘಾಟನೆ ಮಾಡ್ತೀವಿ.
ಬನ್ನಿ ಸರ್. ಸರಿರಾ? ಸರಿ ಸರ್, ಇವ್ರು ಮಾಡ್ತಿರೋದು ನೋಡಿ ಸರ್ ಇಲ್ಲಿ.
ಏನ್ ಮಾಡ್ಬೇಕು ಅಂತಿದ್ಯಾ ಸೋಮನ್? ನೀವ್ ಇದನ್ ತಿಂದ್ಮೇಲೆ ಏನಾದ್ರೂ ಸಮಸ್ಯೆ ಆದ್ರೆ ಎಲ್ರು ಬಂದು ಪೊಲೀಸವ್ರನ್ನೇ ಕೇಳೋದು, ನಮ್ಮಿಂದೇನು ಮಾಡಕ್ಕಾಗ್ಲಿಲ್ಲ ಅಂತ. ತೆಗೆದ್ ಬಿಸಾಕಿದ್ದೀನ.
ಸರ್, ನೀವು ಅನ್ಕೊಂಡಿರೋ ತರ ಇಲ್ಲೇನೂ ನಡೀತಾ ಇಲ್ಲ. ಈ ಬಾತ್ಕೋಳಿಗಳು ಸಾಯ್ತಾ ಇರೋದು ಪಕ್ಷಿ ಕಾಯಿಲೆಯಿಂದಲ್ಲ, ಇವ್ರ ಫ್ಯಾಕ್ಟರಿಯಿಂದ ಬರೋ ಕೆಮಿಕಲ್ ಈ ನೀರಿಗೆ ಮಿಕ್ಸ್ ಆಗಿದೆ.
ಓ ಹಾಗ? ಈ ಬಾತುಕೋಳಿಯಿಂದ ಮೀನುಗಳೆಲ್ಲ ಸತ್ತಿದ್ದಲ್ವಾ? ಸೈಂಟಿಸ್ಟ್ ಐಸಿಕ್ ಸೋಮನ್ ಹೇಳ್ತಿರೋದ ಇದು? ಅದ್ಭುತ.
ಸರ್, ಫ್ಯಾಕ್ಟ್ರಿಯಿಂದ ಬಂದಿರೋ ಕೆಮಿಕಲ್ಗಳಿಂದ ಬಾತ್ಕೋಳಿಗಳು ಸತ್ತಿರೋದು. ಈ ತರ ಮಾಡಿ ಇರೋ ಬಾತ್ಕೋಳಿಗಳನ್ನೆಲ್ಲ ಸಾಯಿಸಿದ್ರೆ ಈ ಪ್ರೆಸಿಡೆಂಟ್ ಫಾರ್ಮ್ ಅಲ್ಲಿರೋ ಬೀಫ್ಗಳಿಗೆ ಒಳ್ಳೆ ದುಡ್ಡು ಸಿಗುತ್ತೆ ಅಂತ. ಸರ್, ಇದು ಇವರೇ ಬೇಕು ಅಂತ ಮಾಡ್ತಿರೋ ಗೇಮ್ ಸರ್.
ಸರ್, ಈಗ ನನಗೇನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀವೇ ಮಾತಾಡಿ ನೋಡಿ ಸರ್.
ಸೋಮನ್, ಈ ಸಮಸ್ಯೆ ಇಲ್ಲೇ ಬಗೆಹರಿದ್ರೆ ಒಳ್ಳೇದು. ಇದನ್ ತಿಂದು ಯಾರಿಗಾದ್ರೂ ಏನಾದ್ರೂ ಆದ್ರೆ ಅದ್ ನನ್ ಮೇಲೆ ಬರುತ್ತೆ. ನೀನ್ ಸರ್ಕಾರಿ ಕೆಲ್ಸದಲ್ಲಿ ಇದೆಯಾ ಅಂತ ಕೇಸ್ ಹಾಕ್ತಾ ಇಲ್ಲ ಅಷ್ಟೇ ನಿನ್ ಮೇಲೆ. ಇಲ್ಲಿ ಕೇಳಿ, ಇದನ್ನೆಲ್ಲ ತಗೊಂಡು ಜೀಪಲ್ಲಿ ಹಾಕಿ.
ಹ್ಮ್
ಇದಕ್ಕೆ ಬದಲಾಗಿ ಸೆಂಟ್ರಲ್ ಇಂದ ಆರ್ಡರ್ ಬರೋ ಹಾಗೆ ನಾನು ಮಾಡ್ತೀನಿ ಸರ್. ಎರಡು ಕೈನೂ ನೀಟ್ಕೊಂಡು ಕಾಯ್ತೀರಿ.
Good morning.
ಆ ಸರ್, ನಿನ್ನೆ ಬಿರಿಯಾನಿ ಹೇಗಿತ್ತು ಸರ್? ನಿಮ್ಗೋಸ್ಕರ ಬಿಸಿ ಬಿಸಿ ಫ್ರೈಡ್ ರೈಸ್ ಒಳಗೆ ಕಾಯ್ತಾ ಇದೆ, ಹೋಗಿ.
ಸರ್,
ನೀನು ಹೀಗೆ ಹೋರಾಟ ಮಾಡ್ಕೊಂಡಿದ್ರೆ ಇಲ್ಲಿ ಮಾಡುವಂಥ ಕೆಲಸನ ಯಾರು ಮಾಡ್ತಾರೆ?
ಸರ್, ನಾನು ಅಷ್ಟೊಂದು ರಜಾನೂ ಕೂಡ ಹಾಕಿಲ್ವಲ್ಲ ಸರ್. ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ ರಜಾ ತಗೊಂಡಿದ್ದು.
ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಯಾವತ್ತೂ ಗೌರ್ಮೆಂಟ್ನ ವಿರುದ್ಧ ಹೋರಾಟ ಮಾಡಬಾರ್ದು. ನಿನಗೆ ಗೌರ್ಮೆಂಟಿಂದ ಎನ್ ಒ ಸಿ ಸಿಕ್ಕಿದ್ಯಾ? ಕೌನ್ಸಿಲರು ರೂಲಿಂಗ್ ಪಾರ್ಟಿ ಕಡೆಯವರು, ಅದನ್ನ ಮರಿಬೇಡ.
ಓ, ಹಾಗಾದ್ರೆ ಇದಾ ವಿಷಯ?
ಊರನ್ನ ಕಾಪಾಡಬೇಕು ಅಂದ್ರೆ ನೀನ್ ಇಲ್ಲಿದ್ರೆ ಆಗಲ್ಲ. ನಿನ್ ಕೆಲಸ ಅಗ್ರಿಕಲ್ಚರ್ ಆಫೀಸರ್.
ಸರ್, ಇಲ್ಲಿರೋ ಎಲ್ಲ ಅಗ್ರಿಕಲ್ಚರ್ ಆಫೀಸರ್ಸು ಲೀವ್ ಹಾಕಿ ಟ್ರಿಪ್ ಹೊಡಿತಿರ್ಬೇಕಾದ್ರೆ ನಾನು ಇಲ್ಲಿದ್ದೀನಿ ಅಂದ್ರೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇರೋದು ನನ್ನ ಊರಿಗೋಸ್ಕರ ಮಾತ್ರ. ಇದ್ಯಾವುದೂ ಸಾಧ್ಯ ಆಗಲ್ಲ ಅಂದ್ರೆ ನಾನು we are S ತಗೋತೀನಿ ಬಿಡಿ.
ಸೋಮ, ನೀನ್ ಸ್ವಲ್ಪ ನೋಡ್ಕೊಂಡು ಮಾತಾಡು, ಇಲ್ದಿದ್ರೆ ತುಂಬಾ ಕಷ್ಟ ಅನುಭವಿಸ್ತೀಯ.
ಸರ್, ನಮ್ಮಪ್ಪ ಒಂದು ಲೋನ್ ಮಾಡಿದ್ರಷ್ಟೇ, ಅದನ್ನು ಹೋದ ವಾರನೇ ಕಟ್ಟಿದಾಯ್ತು. ಇನ್ನು ಈ ಊರನ್ನ ಸರಿ ಮಾಡ್ಬೋದೋ ಇಲ್ವೋ ಅನ್ನೋದನ್ನು ನೋಡೇ ಬಿಡ್ತೀನಿ.
ಏನ್ ಜನ್ಮನ್ರಿ ಇವಂದು. ಜನ ಹೊರಗಡೆ ಗೌರ್ಮೆಂಟ್ ಕೆಲಸ ಸಿಗ್ತಾ ಇಲ್ಲ ಅಂತ ಸಾಯ್ತಾ ಇದ್ದಾರೆ. ಇವನ್ ನೋಡಿದ್ರೆ.
ಲೇ ಸೋಮನ್, ಎಂಥ ಕೆಲಸ ಮಾಡಿದ್ಯೋ ನೀನು? ಯಾರ ಮಾತು ಕೇಳಿ ಕೆಲಸ ರಿಸೈನ್ ಮಾಡ್ದೋ? ನನ್ನ ಮಗಳನ್ನ ಇದ್ರ ಬಗ್ಗೆ ಒಂದು ಮಾತು ಕೇಳಿದ್ಯಾ ನೀನು?
ನನ್ನ ಜೀವನದಲ್ಲಿ ನನಗೆ ಅಂತ ಕೆಲವು ಆಸೆಗಳಿದೆ.
ನನ್ನಿಷ್ಟ ಅಂದ್ರೆ ಇನ್ನು ಮುಂದಕ್ಕೆ ನನ್ನ ಮಗಳ ಗತಿ, ನನ್ನ ಮೊಮ್ಮಗಳ ಗತಿ ಏನು? ನಿನಗೆ ಗೌರ್ಮೆಂಟ್ ಕೆಲಸ ಇದ್ದಿದ್ದ ಕಾರಣಕ್ಕೇನೆ ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಕ್ಕೆ ನಾನು ಒಪ್ಕೊಂಡಿದ್ದು.
ನಾನು we are S ತಗೋತೀನಿ ಅಂತ ಯಾರೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿವರೆಗೂ ನನ್ನ ಹೆಂಡತಿ ಮಗಳು ಹೇಗಿದ್ರೋ ಇನ್ಮೇಲೂ ಹಾಗೆ ಇರ್ತಾರೆ.
ಹ್ಮ್
ಮತ್ತೆ ಉಪ್ಪಿಲ್ದೆ ಊಟ ಮಾಡೋದೇ ಪಾಶ್ ಜೀವನನಾ?
ಪುಟಿ, ಈ ಹೂವ ತಗೊಂಡೋಗಿ ನಿಮ್ಮಪ್ಪನ ಕಿವಿಲಿಡು. ಹಾ, ಏನ್ ಹೇಳದಿಂತ ಅವ್ರಿಗೆ?
ಶಾಲಿನಿ,
ಏನು ಹೇಳ್ಬೇಡಿ. ನನ್ ಕೈಲಿ ನೀವ್ ಮಾಡಿದ್ದೆಲ್ಲ ಸರಿ ಅಂತ ಹೇಳ್ಕೊಂಡ್ ಕೂತ್ಕೊಳಕ್ಕಾಗಲ್ಲ ಇನ್ಮೇಲೆ. ಇನ್ಮೇಲೆ ನಾನು ನಿರ್ಧಾರಗಳನ್ನ ತಗೊಳ್ತೀನಿ.
ಏನದು?
ಅಪ್ಪನ್ ಕೇಟ್ರಿಂಗ್ ಬಿಸ್ನೆಸ್ನ ಇನ್ಮುಂದೆ ನಾನ್ ನಡೆಸ್ತೀನಿ. ನೀವು ಮಗ್ಳನ್ನ ನೋಡ್ಕೊಂಡು ಮನೇಲೇ ಇರಿ. ಈ ಕಡೆ ಬನ್ನಿ.
ಆ, ಇನ್ಮೇಲೆ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಡೈಲಿ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋಣ. ಹಾ.